ಸ್ನೇಹಿತರೆ, BJP ಯಲ್ಲಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಒಂದ್ ಕಡೆ ಯತ್ನಾಳ್ ಹಾಗೆ ವಿಜಯೇಂದ್ರ ಅವರ ಒಂದು ಬೆಳವಣಿಗೆ ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನುವಂತಹ ಕೂಗಾದ್ರೆ, ಇನ್ನು ಮೊನ್ನೆ ಅವತ್ತೊಂದಿನ ಕೋರ್ಸ್ ಕಮಿಟಿ ಸಭೆ ನಡೀತು. ಆ ಸಂದರ್ಭದಲ್ಲಿ ರಾಮುಲು ಅವರು ಸರಿಯಾಗಿ ಕೆಲಸವನ್ನ ಮಾಡಲಿಲ್ಲ, ಸೋಲಿಗೆ ಕಾರಣವಾದರು ಅನ್ನುವಂತಹ ವಿಚಾರ ಚರ್ಚೆಯಾದ ನಂತರ ಹೇಳಿ ಶ್ರೀರಾಮುಲು ಅವರು ಈ ವಿಷಯದ ಕುರಿತು ಸಿಡಿದೆದ್ರು. ಹಾಗಾಗಿ ರಾಮುಲು, ಗಾಲಿ Janardhana Reddy, ವಿಜಯೇಂದ್ರ ಇವರ ಮಧ್ಯದಲ್ಲಿಯೇ ಗಲಾಟೆ ಸ್ಟಾರ್ಟ್ ಆಯಿತು. ಈಗ ಇದೆಲ್ಲದರ ಮಧ್ಯದಲ್ಲಿ ಏನಾಗುತ್ತೆ, ಶ್ರೀರಾಮುಲು ಅವರು Congress ಗೆ ಜಂಪ್ ಆಗ್ತಾರೆ ಅನ್ನುವಂತಹ ಮಾತು ಕೇಳಿ ಬಂತು. ಆದರೆ ಈಗ ಶ್ರೀರಾಮುಲು ಅವರು ಎರಡು ಸಾವಿರದ ಇಪ್ಪತ್ತ ಎಂಟರ ವಿಧಾನಸಭಾ ಚುನಾವಣೆಯ ಕುರಿತು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ತಾನು ಯಾವುದಾದ್ರೂ ಸೇಫ್ ಕ್ಷೇತ್ರವನ್ನು ಹುಡುಕಬೇಕು, ಸೇಫ್ ಕ್ಷೇತ್ರದಲ್ಲಿ ತಾನು ನಿಂತು ಅಲ್ಲಿ ಗೆಲ್ಲಬೇಕು ಅನ್ನುವಂತಹ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಶ್ರೀರಾಮುಲು ಅವರು ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು ಅನ್ನುವಂತಹ ಯೋಚನೆಯನ್ನ ಮಾಡಿದ್ದು ಕೂಡ್ಲಿಗಿಯತ್ತ ಇದೀಗ ಶ್ರೀರಾಮುಲು ತಮ್ಮ ಒಂದು ಗಮನವನ್ನು ಹರಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಾನು ಕೂಡ್ಲಿಗಿಯಿಂದ ಸ್ಪರ್ಧಿಸೋದಾಗಿ BJP ನಾಯಕ ಹಾಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಘೋಷಣೆಯನ್ನ ಮಾಡಿದ್ದಾರೆ. ಹೀಗಾಗಿ ಅವರು ಕೂಡ್ಲಿಗಿಯಲ್ಲಿ ತಮ್ಮ ಹೆಚ್ಚಿನ ಗಮನವನ್ನು ಹರಿಸ್ತಾ ಇದ್ದಾರೆ. ಆಗಾಗ ಭೇಟಿ ಕೊಡೋದು, ಸಭೆಯನ್ನು ನಡೆಸೋದು ಮಾಡ್ತಾ ಇದ್ದಾರೆ. ಇನ್ನು Janardhana Reddy ಶ್ರೀರಾಮುಲು ಅವರ ಆಪ್ತ ಸ್ನೇಹಿತರಾಗಿದ್ರು. ಆದರೆ ಅವರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬಂದು ಏನು ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಶ್ರೀರಾಮುಲು ಅವರು ಆಕ್ರೋಶವನ್ನ ಹೊರಹಾಕಿದ ನಂತರದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಶ್ರೀರಾಮುಲು ಅವರು ಘೋಷಣೆಯನ್ನು ಮಾಡಿದ್ರು, ಇದರಿಂದ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಗಳಿಗೆ ಕೋಪವನ್ನು ತರಿಸಿದೆ. ಆದರೆ ಮುಂದಿನ ಚುನಾವಣೆಗಳಿಗೆ ಹತ್ತತ್ರ ಮೂರು ವರ್ಷನೇ ಇರೋದ್ರಿಂದ ಸಮಯ ಇದೆ, ಏನ್ ಬೇಕಾದ್ರೂ ಆಗಬಹುದು. ಇನ್ನು ಎಸ್ ಟಿ ಮೀಸಲು ಕ್ಷೇತ್ರವಾದ ಕೂಡ್ಲಿಗಿಯನ್ನ Congress ಗೆದ್ದುಕೊಂಡಿತ್ತು ಮತ್ತು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಹಾಲಿ ಶಾಸಕರಾಗಿದ್ದಾರೆ. ಇನ್ನು ಶ್ರೀರಾಮುಲು ಅವರು ಈಗಾಗಲೇ ಕೂಡ್ಲಿಗಿಯಲ್ಲಿ ತಮ್ಮ ಅಭಿಯಾನವನ್ನ ಪ್ರಾರಂಭಿಸಿದ್ದಾರೆ. ಹಾಗೆ ಸ್ಥಳೀಯರೊಂದಿಗೆ ಸಭೆಗಳನ್ನ ಮಾಡಿಸಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವು BJP ಕಾರ್ಯಕರ್ತರು ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಆದ್ರೆ ಕೆಲವರು ಕೂಡ್ಲಿಗಿಯಲ್ಲಿನ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಅಸಮಾಧಾನ ಹೊಂದಿದ್ದಾರೆ. ಇನ್ನು ಬಳ್ಳಾರಿ ಗ್ರಾಮೀಣ ಕ್ಷೇತ್ರ ಸೂಕ್ತ ಅಂತ ಹೇಳಿ ಶಾಸಕ ರೆಡ್ಡಿ ಶ್ರೀರಾಮುಲು ಅವರಿಗೆ ಸೂಚಿಸಿದ್ದು, ಅವರನ್ನ ಬೆಂಬಲಿಸಲಿಕ್ಕೆ ರೆಡ್ಡಿ ಸಿದ್ಧರಾಗಿದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಕೂಡ್ಲಿಗಿಯಿಂದ ಶ್ರೀರಾಮುಲು ಅವರು ಸ್ಪರ್ಧಿಸುವ ವಿಚಾರವನ್ನ ಮಾಡಿದ್ದಾರೆ. ಆದರೆ ಅಂತಿಮ ನಿರ್ಧಾರ ಅನ್ನುವಂಥದ್ದನ್ನ ಹೈಕಮಾಂಡೇ ತೆಗೆದುಕೊಳ್ಬೇಕು. ಕೆಲವರು ಹೇಳೋ ಪ್ರಕಾರ ಮುಂದಿನ ವಿಧಾನಸಭಾ ಚುನಾವಣೆಗೂ ಮುನ್ನ ಮೀಸಲಾತಿ ಬದಲಾಗಬಹುದು. ಆದರೆ ಶ್ರೀರಾಮುಲು ಅವರು ವಾರಕ್ಕೆ ಎರಡು ಬಾರಿ ಆದರೂ ಕೂಡ ಕೂಡ್ಲಿಗಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇದು ಒಳ್ಳೆಯದು. ಆದರೆ ಇದು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ಉದ್ದೇಶದಿಂದ ಆಗಿದ್ರೆ ಅದು ವರ್ಕೌಟ್ ಆಗಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇನ್ನು ಪಕ್ಷ ಅವರಿಗೆ ಟಿಕೆಟ್ ನೀಡಿದ್ರೆ ನಾವು ಅವರ ಪರವಾಗಿ ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಂದಿನ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಅದಕ್ಕಿಂತ ಮೊದಲು ಸರ್ಕಾರ ಬೀಳದಿದ್ರೆ ಅಲ್ಲಿಯವರೆಗೆ ನಾವು ಕಾಯಲೇಬೇಕು ಅನ್ನೋಂಥದ್ದು ಕೆಲವು ಕಾರ್ಯಕರ್ತರ ಮಾತು. ಇನ್ನು ಸ್ನೇಹಿತರೆ, ಕೂಡ್ಲಿಗಿ BJP ಭದ್ರಕೋಟೆಯಾಗಿದ್ದು ಶಾಸಕ ಎನ್ ಟಿ ಶ್ರೀನಿವಾಸ್ ತಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅಂದ್ರೆ ಎನ್ ಟಿ ಶ್ರೀನಿವಾಸ್ ಅಲ್ಲಿ ಉತ್ತಮ ಕೆಲಸವನ್ನ ಮಾಡಿದ್ದಾರೆ ಹೀಗಂತ Congress ಹಿರಿಯ ನಾಯಕರೊಬ್ಬರು ಹೇಳಿದ್ದಾರೆ.
ಕೂಡ್ಲಿಗಿಯಲ್ಲಿ BJP ಸ್ಟ್ರಾಂಗ್ ಆಗಿದೆ, ಅಲ್ಲಿನ ಅಭ್ಯರ್ಥಿ ಕೂಡ ಬಹಳಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಕೂಡ್ಲಿಗಿ ರಾಮುಲು ಅವರ ತೆಕ್ಕೆಗೆ ಬೀಳುತ್ತಾ? ರಾಮುಲು ಅವರು ಈಗ ಭೇಟಿ ಕೊಟ್ಟು ಸಭೆನ ನಡೆಸ್ತಾ ಇರೋದೆಲ್ಲ ವರ್ಕೌಟ್ ಆಗುತ್ತಾ? ಕಾದು ನೋಡಬೇಕು.